ರಾಜ್ಯದಲ್ಲಿ ಈಗಾಗಲೇ ಕಬ್ಬು ಬೆಳೆಗಾರರ ಹೋರಾಟ ಮತ್ತಷ್ಟು ಕಿಚ್ಚು ಹೆಚ್ಚಾಗ್ತಾ ಹೋಗ್ತಿದೆ. ಬೆಳಗಾವಿಯಲ್ಲಿನ ಗುರ್ಲಾಪುರದಲ್ಲಿ ಪ್ರಾರಂಭವಾದ ರೈತರ ಹೋರಾಟ ಈಗ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ರೈತರ ಅಹೋರಾತ್ರಿ ಧರಣಿಯನ್ನು ಮಾಡ್ತಿದ್ದಾರೆ. ಹೌದು ಸ್ನೇಹಿತರೆ, ಯಾಕೆ ರೈತರು ಇಷ್ಟು ಪರಿ ಲಕ್ಷಾಂತರ ಜನ ಹೋರಾಟ, ಕಬ್ಬು ಬೆಳೆಗಾರ ಹೋರಾಟಗಾರರು ಈ ರೀತಿ ಅಹೋರಾತ್ರಿ ಧರಣಿ ಮಾಡ್ತಿದ್ದಾರೆ? ಹೌದು ಸ್ನೇಹಿತರೆ, ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಸರ್ಕಾರದ ಮುಂದೆ ರೈತರು ಒಂದಿಷ್ಟು ಬೇಡಿಕೆಗಳನ್ನು ಇಟ್ಟಿರ್ತಾರೆ. ಏನಂದ್ರೆ ಕಬ್ಬು ಬೆಳೆಗೆ ನಿಗದಿತೆಯನ್ನು ಬೆಲೆ ಮಾಡಬೇಕು, ಅದು ಮೂರ್ ಸಾವಿರದ ಐನೂರು ರೂಪಾಯಿ ಒಂದು ಕ್ವಿಂಟಾಲ್ ಮಾಡ್ಬೇಕು. ಜೊತೆಗೆ ಸಕ್ಕರೆ ಕಾರ್ಖಾನೆಗಳಿಗೆ ಏನ್ ನಾವು ಕಬ್ಬನ್ನ ತಂದು ಕೊಡ್ತೀವಲ್ಲ, ಅವರು ಸರಿಯಾಗಿ ರೀತಿಯಲ್ಲಿ ತೂಕ ಮಾಡ್ತಿಲ್ಲ, ಅದನ್ನ ಸರಿಯಾಗಿ ತೂಕ ಮಾಡುವಂತೆ ನೀವು ಇದನ್ನ ಮಾಡ್ಬೇಕು. ಜೊತೆಗೆ ಇನ್ನೊಂದೇನು ಅಂದ್ರೆ ಕಬ್ಬು ನಾವು ಕೊಟ್ಟ ನಂತರ ಆ ಹಣವನ್ನು ಸರಿಯಾದ ಸಮಯಕ್ಕೆ ನೀಡ್ತಿಲ್ಲ, ಎಷ್ಟೋ ದಿನಗಳಾದ್ಮೇಲೆ ನಮ್ಗೆ ಹಣ ನೀಡ್ತಿದ್ದಾರೆ ಅಂತ ಒಂದಿಷ್ಟು ಆ ಬೇಡಿಕೆಗಳನ್ನ ಇಟ್ಟಿರ್ತಾರೆ. ಈ ರೀತಿ ಆಗ್ಬೇಕು. ಮತ್ತೆ ಸರ್ಕಾರ ಇದಕ್ಕೆ ಯಾವುದೇ ರೀತಿಯನ್ನು ಸ್ಪಂದಿಸದೆ, ನಾವು ಏನಕ್ಕೆ ಈ ಸುದ್ದಿ ಅಂದ್ರೆ ಮಹಾರಾಷ್ಟ್ರದಲ್ಲಿ ನೋಡ್ಬೋದು, ನಮ್ಮ ಕರ್ನಾಟಕದವರೇ ಅಲ್ಲಿಗೆ ತಗೊಂಡೋಗ್ ಕೊಟ್ಟಾಗ ಅಲ್ಲೊಂದಿಷ್ಟು ಕಬ್ಬು ಬೆಳೆಗಾರರಿಗೆ ನಿಗದಿತ ಬೆಲೆ ಇದೆ, ಏನು ಮೂರ್ ಸಾವಿರದ ಆರ್ನೂರು ರೂಪಾಯಿ ಒಂದು ಕ್ವಿಂಟಲ್ಗಿದೆ. ಅದರಿಂದ ಆಮೇಲೆ ಅಲ್ಲಿ ಕಾರ್ಖಾನೆಗಳೇನಾದ್ರೂ ಕಬ್ಬು ತಗೊಂಡೋಗ್ ಕೊಟ್ಟ ತಕ್ಷಣ ಅವ್ರಿಗೆ ತಕ್ಷಣವಾಗಿ ಅವರಿಗೆ ಅಮೌಂಟ್ ಅನ್ನು ಆ, ಸಂದಾಯ ಮಾಡ್ತಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಕಬ್ಬು ಕೊಟ್ಟ ನಂತರ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಹಣನೂ ಸಿಗ್ತಿಲ್ಲ, ಇನ್ನೊಂದು ಅವ್ರಿಗೆ ಆ ಕೊಟ್ಟ ಬೆಲೆಗೆ ಸರಿಯಾದ ನಿಗದಿತ ಬೆಲೆ ಸಿಗ್ತಿಲ್ಲ. ಯಾಕೆ ಅಂತಂದ್ರೆ ಒಂದೊಂದು ಆ, ಕಾರ್ಖಾನೆಗಳಲ್ಲಿ ಉದಾಹರಣೆಗೆ ನಾವು ನೋಡ್ತಾ ಹೋಗ್ಬೇಕು, ಒಬ್ಬ ರೈತ ಇನ್ನೊಂದು ಕಾರ್ಖಾನೆಗೆ ತಗೊಂಡೋದ ಅಂದ್ರೆ ಅಲ್ಲಿ ಒಂದ್ ಸಾವಿರದ ಐನೂರು ರೂಪಾಯಿ ಆಗ್ಬೋದು ಅಥವಾ ಎರಡ್ ಸಾವಿರದ ಐನೂರು ರೂಪಾಯಿ ಆಗ್ಬೋದು, ಅಮ್ಮಮ್ಮ ಅಂದ್ರೆ ಮೂರ್ ಸಾವಿರ ರೂಪಾಯಿವರೆಗೂ ಅಷ್ಟೇ ಒಂದು ಕ್ವಿಂಟಲ್ ಕೊಡೋದು. ಆದ್ದರಿಂದ ಒಂದು ಸಮಂಜಸವಾಗಿ ಒಂದು ಉತ್ತಮ ರೀತಿಯಲ್ಲಿ ಕಬ್ಬು ಬೆಳೆಗಾರರಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಬೇಕು ಅಂತ ರೈತರ ಒಂದು ಹೋರಾಟ ಆಗಿತ್ತು. ಆದ್ರೆ ಅದಕ್ಕೆ ಸರ್ಕಾರ ಯಾವುದೇ ರೀತಿ ಸ್ಪಂದಿಸ್ಲಿಲ್ಲ. ಆದ್ರಿಂದ ರೈತರ ಹೋರಾಟ ಮತ್ತಷ್ಟು ಕಿಚ್ಚು ಹೆಚ್ಚಾಗ್ತಾ ಹೋಗ್ತಾ ಇತ್ತು. ಆದ್ರೆ ಕೊನೆಗೂ ಇದು ಆರನೇ ದಿನಕ್ಕೆ ರೈತರ ಹೋರಾಟ ಬಂದಿದೆ. ಆದ್ರಿಂದ ಸರ್ಕಾರ ಈ ನೋಡಿದ್ರು ಸಹ ನೋಡದೆ ಹಂಗಿದೆ. ಯಾಕೆ ಅಂದ್ರೆ ಬಹುತೇಕ ಆ ಕಾರ್ಖಾನೆಗಳ ಆ ಮಾಲೀಕರು ಯಾರಿದ್ದಾರೆ ಅಂದ್ರೆ ಪ್ರಭಾವಿ ರಾಜಕಾರಣಿಗಳು, ಶಾಸಕರುಗಳು, ಸಚಿವರುಗಳು ಇವರೇ ಆಗಿದ್ದಾರೆ. ಆದ್ರಿಂದ ಸರ್ಕಾರ ಇವರ ಮಾಲೀಕರ ಲಾಬಿಗೆ ಮಣಿದಿದ್ಯಾ ಅಂತ ಒಂದಿಷ್ಟು ಸಂಶಯಗಳು ಉದ್ಭವ ಆಗ್ತಿದೆ. ಯಾಕಂದ್ರೆ ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳಿದೆ. ಅದ್ರಲ್ಲಿ ನಾವು ಉದಾಹರಣೆ ತಗೊಂಡಾಗ ಬೆಳಗಾವಿಯಲ್ಲಿ ಇಪ್ಪತ್ತೊಂದು ಕಾರ್ಖಾನೆಗಳಲ್ಲಿ ಇದೆ. ಯಾವ್ಯಾವ ಕಾರ್ಖಾನೆಗಳಂತ ನಾವು ನೋಡ್ತಾ ಹೋಗಾದ್ರೆ ಬಹುಮುಖ್ಯವಾಗಿ ಶಾಮನೂರು ಶಿವಶಂಕರಪ್ಪ ಅವರ ಹತ್ರ ಒಂದು ಹಿಡಿದು ಈಗ ಸತೀಶ್ ಜಾರಕಿಹೊಳಿ ಅವರೆಗೂ ಸಕ್ಕರೆ ಕಾರ್ಖಾನೆಗಳಿದೆ. ನಾವು ನೋಡ್ತಾ ಹೋಗ್ಬೋದು, ಸತೀಶ್ ಜಾರಕಿಹೊಳಿ ಹತ್ರ ಒಂದು ಕಾರ್ಖಾನೆ ಇದೆ, ಶಾಮನೂರು ಶಿವಶಂಕರಪ್ಪ ಹತ್ರ ಒಂದು ಕಾರ್ಖಾನೆ ಇದೆ, ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ರ ಒಂದು ಕಾರ್ಖಾನೆ ಇದೆ, ನೆಕ್ಸ್ಟ್ ಸಹೋದರ ಚಂದ್ರಾಜ್ ಹಟ್ಟಿಹೊಳಿ ಅವ್ರ ಹತ್ರ ಒಂದು ಕಾರ್ಖಾನೆ ಇದೆ, ಬಾಲಚಂದ್ರ ಜಾರಕಿಹೊಳಿ ಅವ್ರ ಹತ್ರ ಒಂದು ಕಾರ್ಖಾನೆ ಇದೆ, ಲಕ್ಷ್ಮಣ್ ಸವದಿ ಅವ್ರ ಹತ್ರ ಒಂದು ಕಾರ್ಖಾನೆ ಇದೆ, ಶ್ರೀಮಂತ್ ಪಾಟೀಲ್ ಅವ್ರ ಹತ್ರ ಒಂದು ಕಾರ್ಖಾನೆ ಇದೆ. ನೋಡ್ತಾ ಹೋದಾಗ ಇನ್ನು ಬಹುತೇಕ ರಾಜಕಾರಣಿಗಳದೇ ಇದೆ. ಆ ಸಕ್ಕರೆ ಕಾರ್ಖಾನೆಗಳಿಂದ ಅವರ ರಾಜಕೀಯಕ್ಕೆ ಬರೋಕ್ಕೆ ಮೂಲ ಮೆಟ್ಟಿಲು ಅಂತಾನೆ ಹೇಳ್ಬೋದು. ಆದ್ರೆ ಈ ಬಹುತೇಕ ಕಾಂಗ್ರೆಸ್ ಪಕ್ಷದವರೇ ಆ ರಾಜಕಾರಣಿ ಆಗಿರೋದ್ರಿಂದ ಅವರ ಏನು ಸರ್ಕಾರ ಕಾರ್ಖಾನೆಗಳ ಮಾಲೀಕರಿಗೆ ಮಣಿದಿದ್ಯಾ? ಅವರ ಲಾಭಿಗೆ ಇದು ಮುಂದಾಯ್ತಾ? ರೈತರ ಹೋರಾಟಕ್ಕೆ ಬೆಲೆನೇ ಇಲ್ದಾಯ್ತಾ? ರೈತರ ಕಿಚ್ಚು ಯಾವ ರೀತಿ ಹೆಚ್ಚಾಗ್ತಾ ಹೋಗ್ತಿದೆ ಅಂದ್ರೆ ನಾವು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಹಲವು ಅಹೋರಾತ್ರಿ ಧರಣಿ ಮಾಡ್ತಿದ್ದಾರೆ. ಇಲ್ಲಿಗೆ ಆರ್ ದಿನ ಆಗಿದೆ. ಜೊತೆಗೆ ಒಬ್ಬ ರೈತ ವಿಷ ಕುಡ್ದಿದ್ದಾನೆ. ಸರ್ಕಾರ ಯಾಕೆ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ನೋಡಿದ್ರು ನೋಡದೆ ಸುಮ್ನೆ ಇದೆ. ಇಷ್ಟು ಲಕ್ಷಾಂತರ ಜನ ರೈತರು ಹೋರಾಟ ಮಾಡ್ತಿದ್ದಾರೆ ಬೀದಿಗಿಳಿದಿ. ಜೊತೆಗೆ ನಾವು ನೋಡ್ಬೋದು, ಹೆದ್ದಾರಿಗಳನ್ನ ಬಂದ್ ಮಾಡಿದ್ದಾರೆ. ತಮ್ಮ ಹಗಲು ರಾತ್ರಿ ಮಳೆ ಬರ್ತಿದೆ, ಅಲ್ಲೇ ತಮ್ಮ ಹೋರಾಟ ಮಾಡ್ತಿದ್ದಾರೆ. ಯಾಕೆ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡ್ತಿಲ್ಲ? ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಿ. ಅವ್ರು ಏನ್ ಕೇಳಿದ್ರು? ನಿಮ್ಮ ಆಸ್ತಿ ಕೇಳಿದ್ರ? ನಿಮ್ಮ ಅಂತಸ್ತು ಕೇಳಿದ್ರ? ಅವ್ರು ಕೇಳ್ತಿರೋದೇನು, ನಾವು ಬೆಳೆದಂತ ಕಬ್ಬು ಬೆಲೆಗೆ ಒಂದು ನಿಗದಿತ ಬೆಲೆ ಮಾಡಿ ಒಂದ್ ಕ್ವಿಂಟಾಲ್ಗೆ ಅಷ್ಟೇ ಅಲ್ವಾ? ಮತ್ತೆ ಇನ್ನೇನ್ ಕೇಳಿದಾರೆ? ನಾವ್ ಅವ್ರೇನ ಒಂದು ದಿನ ಹೋರಾಟ ಕೂತ್ಕೊಂಡ್ರೆ ನಾವು ಅನ್ನ ತಿನ್ನಕ್ಕಾಗಲ್ಲ. ಯಾವ ರೀತಿ ಯಾಕಿಷ್ಟು? ನಾವು ಅಧಿಕಾರ ಬರಕ್ಕಿಂತ ಮುಂಚೆ ಹೇಳ್ತೀರಾ ಒಂದ್ ಹೇಳಿಕೆ, ಅಧಿಕಾರ ಬಂದ್ಮೇಲೆ ಒಂದ್ ಹೇಳಿಕೆ ಹೇಳ್ತೀರಾ. ನೀವು ಅಧಿಕಾರ ಬರತ್ತ ಮುಂಚೆ ಏನ್ ಹೇಳ್ತೀರಾ ಹೇಳಿ? ನಾವು ರೈತರಿಗೆ ಬೆಂಬಲವಾಗಿರ್ತೀವಿ, ಸರ್ಕಾರ ರೈತರಿಗೋಸ್ಕರನೇ ಇರೋದು ಅಂತ ಹೇಳ್ತೀರಾ. ಎಲ್ಲಿದೆ ನಿಮ್ಮ ಸರ್ಕಾರ ರೈತರಿಗೋಸ್ಕರ ಇರೋದು? ಇನ್ನು ಈಗ ರೈತರ ಹೋರಾಟ ನಾವು ನೋಡ್ತಾ ಹೋಗ್ಬೋದು. ವಿದ್ಯಾರ್ಥಿಗಳು ಬೆಂಬಲ ನೀಡ್ತಿದ್ದಾರೆ, ಸಂಘ ಸಂಸ್ಥೆಗಳು ಆ, ಬೆಂಬಲ ನೀಡ್ತಿದ್ದಾರೆ, ಜೊತೆಗೆ ಲಾಯರ್ಗಳು ಬೆಂಬಲ ನೀಡ್ತಿದ್ದಾರೆ, ಕನ್ನಡ ಪರ ಹೋರಾಟ ಸಂಘಗಳು ಬೆಂಬಲ ನೀಡ್ತಿದ್ದಾರೆ. ಒಟ್ಟಿನಲ್ಲಿ ಈಗ ರೈತರ ಆರನೇ ದಿನಕ್ಕೆ ಹೋರಾಟ ಕಾಲಿಟ್ಟಿದೆ. ಇದು ಮುಂದೆ ಯಾವ ರೀತಿ ಹೆಚ್ಚಾಗುತ್ತೋ ಕಿಚ್ಚು ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಸರ್ಕಾರ ರೈತರ ಹೋರಾಟವನ್ನು ಸಾಧ್ಯವಾದಷ್ಟು ಬಗೆಹರಿಸಬೇಕು ಅನ್ನುವುದೇ ನಮ್ಮ ಸುದ್ದಿ ವಿಚಾರದ ಪ್ರಮುಖವಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರದ ಸುದ್ದಿ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.